ಆತ್ಮೀಯ ವಿದ್ಯಾರ್ಥಿಗಳಿಗೆ ಸುಸ್ವಾಗತ. ತಿಳಿಗನ್ನಡ ದ್ವಿತೀಯ ಭಾಷಾ ಪಠ್ಯಪುಸ್ತಕದಲ್ಲಿರುವ ಪಾಠ ಮೂರು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳು ಪಾಠವನ್ನ ತಿಳಿದುಕೊಳ್ಳೋಣ. ಬರೆದವರು ರಮೇಶ ಗೌಡ ಎಂ ಕೆ. ಕೃತಿಕಾರರ ಪರಿಚಯವನ್ನು ಮೊದಲಿಗೆ ಮಾಡಿಕೊಳ್ಳೋಣ. ರಮೇಶಗೌಡ ಮಲ್ಲನಗೌಡ ಕಲ್ಲನಗೌಡ ಇದು ಇವರ ಪೂರ್ಣ ಹೆಸರು. ಇವರು ಧಾರವಾಡ ಜಿಲ್ಲೆಯ ನರಗುಂದ ತಾಲೂಕು ಕಿತ್ತೂರು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜನಿಸಿದರು. ಇವರ ಕೃತಿಗಳು ಅಮೃತಕ್ಕೆ ಹಾರಿದ ಗರುಡ, ರೂಪ ಬಯಲು, ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳು ಹಾಗೂ ಹಲವು ಲೇಖನಗಳನ್ನು ಬರೆದಿದ್ದಾರೆ. ಇವರಿಗೆ ಸಂದ ಪ್ರಶಸ್ತಿಗಳು ರತ್ನಾಕರವರ್ಣ ಮುದ್ದಣ್ಣ ದತ್ತಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ವರ್ಷದ ಉತ್ತಮ ಕೃತಿ ಪ್ರಶಸ್ತಿಗಳು ಲಭಿಸಿವೆ. ಪಾಠ ಪ್ರವೇಶ. ಉನ್ನತವಾದ ಗುರಿಯನ್ನು ಸಾಧಿಸಲು ಯಾವುದೇ ರೀತಿಯ ದೈಹಿಕ ನ್ಯೂನತೆಗಳು ಅಡ್ಡಿಯಾಗಲಾರವು. ಅಸಾಧ್ಯವಾದುದನ್ನು ಸಾಧಿಸಬೇಕೆಂಬ ಛಲವಿದ್ದರೆ ಗುರಿ ಸಾಧನೆ ಸುಲಭವಾಗುತ್ತದೆ. ಅದಕ್ಕೆ ವಿಶೇಷ ಚೇತನರ ಒಲಿಂಪಿಕ್ಸ್ ಉತ್ತಮ ಉದಾಹರಣೆ. ವಿಕಲಚೇತನರಾಗಿದ್ದರೂ ಕ್ರೀಡಾ ಕ್ಷೇತ್ರದಲ್ಲಿ ಮಾಲತಿ ಹೊಳ್ಳ, ಭರತನಾಟ್ಯದಲ್ಲಿ ಸುಧಾಚಂದ್ರನ್, ವೈಜ್ಞಾನಿಕ ಕ್ಷೇತ್ರದಲ್ಲಿ ಸ್ಟೀಫನ್ ಹಾಕಿಂಗ್ಸ್ ಪ್ರಸಿದ್ಧರಾದಂತೆ ಸಂಗೀತ ಕ್ಷೇತ್ರದಲ್ಲಿ ಪುಟ್ಟರಾಜ ಗವಾಯಿಗಳು ಒಬ್ಬರು. ಅಂಧರಾಗಿದ್ದರೂ ಹಲವಾರು ರಂಗದಲ್ಲಿ ಅದ್ವಿತೀಯರು. ಇಂತಹ ಪ್ರಸಿದ್ಧರೆಲ್ಲರ ಸಾಧನೆಯು ನಮಗೆ ಆದರ್ಶವಾಗಬೇಕು. ಅದು ನಮ್ಮ ಒಳಗಣ್ಣನ್ನು ತೆರೆಸಬೇಕು. ಉನ್ನತವಾದ ಗುರಿಯನ್ನು ಸಾಧಿಸಲು ನಮ್ಮ ಜೀವನದಲ್ಲಿ ನಾವು ನಮ್ಮ ಗೋಲ್ ಅಥವಾ ಏಮ್ ಅನ್ನ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ದೈಹಿಕ ನ್ಯೂನತೆ, ಫಿಸಿಕಲ್ ಡಿಸಬಿಲಿಟಿ ಯಾವುದೇ ರೀತಿ ನಮಗೆ ತೊಂದರೆ ಮಾಡಲ್ಲ. ಹಾಗೆ ಆ ಒಂದು ತೊಂದರೆ ಮಾಡಲ್ಲ ಅನ್ನೋದಕ್ಕೆ ಎಕ್ಸಾಂಪಲ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ, ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಆ ಕ್ರೀಡಾ ಕ್ಷೇತ್ರದಲ್ಲಿ ಅಂದ್ರೆ ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲಿ ಹೆಸರು ಮಾಡಿದಂತಹ ನಮ್ಮ ಮಾಲತಿ ಹೊಳ್ಳ, ಹಾಗೆ ಭರತನಾಟ್ಯ ಭರತ ನೃತ್ಯದಲ್ಲಿ ಹೆಸರು ಮಾಡಿದಂತಹ ಸುಧಾ ಚಂದ್ರನ್, ವೈಜ್ಞಾನಿಕ ಸೈಂಟಿಫಿಕ್ ಫೀಲ್ಡ್ ಅಲ್ಲಿ ಅಂದ್ರೆ ರಂಗದಲ್ಲಿ ಹೆಸರು ಮಾಡಿದಂತಹ ಸ್ಟೀಫನ್ ಹಾಕಿಂಗ್ಸ್ ಏನು ಫೇಮಸ್ ಆಗಿದ್ದಾರೆ, ಪ್ರಸಿದ್ಧರಾಗಿದ್ದಾರೆ. ಸಂಗೀತ ಕ್ಷೇತ್ರದಲ್ಲಿಯೂ ಕೂಡ ಪುಟ್ಟರಾಜ ಗವಾಯಿಗಳು ಒಬ್ಬರು ಅಂತ ಹೇಳ್ತಾರೆ. ಪುಟ್ಟರಾಜ ಗವಾಯಿಗಳು ಅಂಧರಾಗಿದ್ದರು, ಅವರು ಕೂಡ ಆ ಕುರುಡರಾಗಿದ್ದರೂ ಕೂಡ, ಅಂದ್ರೆ ಬ್ಲೈಂಡ್ ಆಗಿದ್ರು ಕೂಡ ಅದ್ವಿತೀಯವಾದಂತಹ ಸಾಧನೆಯನ್ನ ಮಾಡಿದ್ದಾರೆ. ಹಾಗೆ ಅವರೆಲ್ಲರ ಜೀವನ ಸಾಧನೆ ನಮಗೆ ಒಂದು ರೀತಿಯ ರೋಲ್ ಮಾಡೆಲ್ ಆಗಿರ್ಬೇಕು, ಆದರ್ಶವಾಗಿರ್ಬೇಕು. ಅದು ನಮ್ಮ ಮನಸ್ಸಿನ ಕಣ್ಣನ್ನ, ಒಳಗಣ್ಣು ಅಂತ ಹೇಳಿದ್ರೆ ಮನಸ್ಸಿನ ಕಣ್ಣು ಅಂತ ಏನಿದೆ ಅದನ್ನ ತೆರೆಸ್ಬೇಕು ಅಂತ ಹೇಳಿ ಆ ಕೃತಿಕಾರರು ಅಥವಾ ನಮ್ಮ ರಮೇಶ ಗೌಡ ಅವರು ಆ ಈ ಒಂದು ಪಾಠದ ಆಶಯದಲ್ಲಿ ವ್ಯಕ್ತಪಡಿಸ್ತಾರೆ. ಜಗತ್ತಿನಲ್ಲಿ ಅನೇಕ ಸಾಧಕರ ಜೀವನವನ್ನು ಸಿಂಹಾವಲೋಕನ ಮಾಡಿದಾಗ ಅವರು ತಮಗಿಷ್ಟವಾದ ಕ್ಷೇತ್ರದಲ್ಲಿ ಹಿಮಾಲಯದೆತ್ತರಕ್ಕೆ ಸಾಧನೆ ಮಾಡಿ ಜಗತ್ತೇ ನಿಬ್ಬೆರಗಾಗಿ ತಮ್ಮತ್ತ ಹೊರಳುವಂತೆ ಮಾಡಿದ್ದಾರೆ. ಚರಿತ್ರೆಯ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ದಾಖಲಾಗಿದ್ದಾರೆ. ಅವರ ಸಾಧನೆ ಕಂಡು ಅನೇಕರು ಪ್ರೇರಿತರಾಗಿದ್ದಾರೆ. ಸಾಧಿಸಿದರೆ ಅವರಂತೆ ಸಾಧಿಸಬೇಕು ಎಂದು ನಿರ್ಧರಿಸಿ ತಮ್ಮ ಬದುಕಿನ ದಿಕ್ಸೂಚಿಯನ್ನು ಬದಲಿಸಿಕೊಂಡವರಿದ್ದಾರೆ. ಅಂತವರಲ್ಲಿ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳು ಒಬ್ಬರು. ಜಗತ್ತಿನ ಅನೇಕ ಸಾಧಕರ ಜೀವನವನ್ನು ಸಿಂಹಾವಲೋಕನ ಮಾಡಿದಾಗ, ಅಂದ್ರೆ ಇಲ್ಲಿ ಸಾಧನೆ ಮಾಡಿದಂತಹ ಅನೇಕ ಆ ಜನರ ಒಂದು ಜೀವನವನ್ನ ನಾವು ಹಿಂದಿರುಗಿ ನೋಡಿದಾಗ ಅಲ್ಲಿ ಅವರು ತಮಗಿಷ್ಟವಾದಂತಹ ಒಂದು ಕ್ಷೇತ್ರ, ತಮಗೆ ಯಾವ ಒಂದು ಫೀಲ್ಡ್ ಅಲ್ಲಿ ಆಸೆ ಇರುತ್ತೆ ಅಲ್ಲಿ ಅಚೀವನ್ನ ಮಾಡಿ ಹಿಮಾಲಯದೆತ್ತರಕ್ಕೆ ಉನ್ನತವಾದ ಒಂದು ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಹಾಗೆ ಜಗತ್ತೇ ನಿಬ್ಬೆರಗಾಗಿ ತಮ್ಮತ್ತ ನೋಡುವಂತೆ, ಜಗತ್ತು ಆಶ್ಚರ್ಯ ಪಡುವಂತ ರೀತಿಯಲ್ಲಿ ಸಾಧನೆಯನ್ನ ಮಾಡಿ ಎಲ್ಲರೂ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಚರಿತ್ರೆಯ ಸುವರ್ಣಾಕ್ಷರಗಳಿಂದ ಆ ದಾಖಲಾಗಿದ್ದಾರೆ. ಹಾಗೆ ಆ ಹಿಸ್ಟ್ರಿಯಲ್ಲಿ ಅವರ ಹೆಸರು ಸದಾಕಾಲ ಆ ನೆಲೆಸುವಂತೆ ನೆಲೆಸುವಂತಹ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಅವರ ಸಾಧನೆ ಕಂಡು ಅನೇಕರು ಪ್ರೇರಿತರಾಗಿದ್ದಾರೆ. ಈ ಎಲ್ಲ ಸಾಧನೆಗಳನ್ನ ನೋಡಿದಂತಹ ಅನೇಕ ಜನರು ಕೂಡ ಅವರಿಂದ ಪ್ರೇರಣೆಯಾಗಿ, ಇನ್ಸ್ಪೈರ್ ಆಗಿ ಸಾಧನೆ ಮಾಡೋದಕ್ಕೆ ಅವರನ್ನ ಒಂದು ರೋಲ್ ಮಾಡೆಲ್ ಆಗಿ ಇಟ್ಕೊಂಡು ಸಾಧನೆಯನ್ನ ಮಾಡಿದ್ದಾರೆ ಕೂಡ. ಹಾಗೆ ಇಂಥವರಲ್ಲಿ ನಮ್ಮ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳು ಒಬ್ಬರು. ಆ ಇಲ್ಲಿ ಪುಟ್ಟರಾಜರ ಬಾಲ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಪುಟ್ಟರಾಜರು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಸಮಾಜದ ಜೊತೆ ಬೆರೆತು ವಿಶ್ವದ ಕಣ್ಮಣಿಯಾಗಿದ್ದಾರೆ. ಪುಟ್ಟರಾಜರು ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕಿನ ದೇವರ ಹೊಸಪೋಟೆಯ ಹೊಸಪೇಟೆಯ ವೆಂಕಟಾಪುರ ಮಠದ ಜಂಗಮ ದಂಪತಿಗಳಾದ ರೇವಣ್ಣಯ್ಯ ಮತ್ತು ಸಿದ್ದಮ್ಮ ಅವರ ಮಗನಾಗಿ ಸಾವಿರದ ಒಂಬೈನೂರ ಹದಿನಾಲ್ಕು ಮಾರ್ಚ್ ಮೂರರಂದು ಜನಿಸಿದರು. ಬಾಲ್ಯದಲ್ಲಿಯೇ ಕಣ್ಣು ಕಳೆದುಕೊಂಡ ಅವರು ತಾನು ಹುಟ್ಟಿದ ಆರು ತಿಂಗಳಿಗೆ ದೃಷ್ಟಿ ಹೋಗ್ಯಾವ, ಕಣ್ಣು ಬೇನೆ ಬಂದು ಕಣ್ಣಿಗೆ ಪರಿ ಅಂತ ಬರ್ತೈತಲ್ಲ, ಅದ್ಕ ಅರಿ ಅಂತಾರ. ಆವಾಗ ಬರೀ ನಾಟಿ ವೈದ್ಯ ಇತ್ತು. ಅವರು ಕಣ್ಣುಗುಡ್ಡೆಗೆ ತೊನಸಿಯನ್ನು ಮುಟ್ಟಿಸಬೇಕು ಅಂತ ಹೇಳಿದ್ದರು. ಆಗ ಮುಟ್ಟಿಸುವಾಗ ತೊಣಸಿ ಕೈಜಾರಿ ಕಣ್ಣು ಒಳಗೆ ಬಿದ್ದು ಬಿಟ್ಟವು. ಆವಾಗ ಅದು ಅರಿ ಹರಿಯುವುದರ ಹರಿಯುವುದರ ಬದಲು ಗುಡ್ಡಿನ ಹರಿದು ಕಣ್ಣು ಹೋಗಿಬಿಟ್ಟವು. ಹೀಗೆ ಹೇಳುವಾಗ ಗವಾಯಿಗಳಲ್ಲಿ ಯಾವ ವೇದನೆಯೂ ಇರಲಿಲ್ಲ. ಇಲ್ಲಿ ಈ ಮಾತುಗಳನ್ನ ಸ್ವತಃ ಪುಟ್ಟರಾಜ ಗವಾಯಿಗಳೇ ಹೇಳ್ತಾರೆ. ಅವರು ಹುಟ್ಟಿದ್ದು ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕಿನ ಹಾವೇರಿ ಜಿಲ್ಲೆ ಹಾನಗಲ್ಲ ತಾಲೂಕಿನ ದೇವರ ಹೊಸಪೇಟೆಯ ವೆಂಕಟಾಪುರ. ವೆಂಕಟಾಪುರ ಅನ್ನೋದು ಅವರ ಊರಿನ ಹೆಸರು. ಇಲ್ಲಿ ಜಂಗಮ ದಂಪತಿಗಳಾದಂತಹ ರೇವಣ್ಣಯ್ಯ ಹಾಗೂ ಸಿದ್ದಮ್ಮ ಅವರ ಮಗನಾಗಿ ಸಾವಿರದ ಒಂಬೈನೂರ ಹದಿನಾಲ್ಕು ಮಾರ್ಚ್ ಮೂರರಂದು ಜನಿಸಿದರು.
ಬಾಲ್ಯದಲ್ಲಿಯೇ ಕಣ್ಣುಗಳನ್ನು ಕಳೆದುಕೊಂಡ. ಬಾಲ್ಯ ಅಂತ ಹೇಳಿದ್ರೆ when he was small, ಅಂದ್ರೆ ಅವರು ಚಿಕ್ಕಂದಿರಿ ಇರುವಾಗಲೇ, ಅಂದ್ರೆ ಆರು ತಿಂಗಳ ಮಗು, ಹುಟ್ಟಿದ ಆರು ತಿಂಗಳಿನ ಮಗುವಿಗೆ ಅವ್ರಿಗೆ ದೃಷ್ಟಿ ಹೋಗುತ್ತೆ, ದೃಷ್ಟಿ ಹೋಗ್ಯಾವ ಅಂತ ಹೇಳಿ ಅವರು ಸ್ವತಃ ತಾವೇ ಹೇಳ್ಕೊಳ್ತಾರೆ. ಅಂದ್ರೆ ಅವರಿಗೆ ಬಾಲ್ಯದಲ್ಲಿ ಆ ಕಣ್ಣಿಗೆ ಪೊರೆ ಬಂದು ಕಣ್ಣು ಕಾಣದಂತೆ ಆಗತ್ತೆ. ಆಗ ನಾಟಿ ವೈದ್ಯ, ಆಗಿನ ಕಾಲದಲ್ಲಿ ನಾಟಿ ವೈದ್ಯ ಇದ್ದಿದ್ರಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ತೊನಸಿಯನ್ನು ಬಿಟ್ಟು ಪೊರೆ ಹರಿಯಬೇಕಾಗಿತ್ತು. ತೊನಸಿ ಅಂತ ಹೇಳಿದ್ರೆ ಒಂದು ನಾಯಿಯ ಮೈಯಲ್ಲಿರುವಂತಹ ಒಂದು ಹುಳು. ಆ ತೊನಸಿಯನ್ನ ಕಣ್ಣಿಗೆ ಬಿಟ್ಟಾಗ ಅದು ಆ ಕಣ್ಣಿನಲ್ಲಿರುವ ಪೊರೆಯನ್ನ ಹರಿಯೋದರ ಬದಲು ಆ ಗುಡ್ಡೆಯನ್ನ ಹರಿದು ಆ ಶಾಶ್ವತವಾಗಿ ಆ ಪುಟ್ಟರಾಜ ಗವಾಯಿಗಳು ಕುರುಡರ ಕುರುಡರಾಗ್ತಾರೆ. ಬಾಲಕ ಪುಟ್ಟಯ್ಯನಿಗೆ ಹಾರ್ಮೋನಿಯಂ ನುಡಿಸುವ ಆಸೆ. ಒಮ್ಮೆ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ತನ್ನ ಸೋದರ ತನ್ನ ಮಾವನ ಹಾರ್ಮೋನಿಯಂ ಹಿಡಿದು ತಲ್ಲೀನನಾಗಿ ನುಡಿಸಲಾರಂಭಿಸಿದ. ಮನೆಯ ಹಾರ್ಮೋನಿಯಂನಿಂದ ಹೊರಟ ನಾದ ಮನೆಯನ್ನು ತುಂಬಿ ಮನೆಯ ಮುಂದೆ ಹಾಯ್ದು ಹೋಗುತ್ತಿದ್ದ ಜನರೆಲ್ಲರ ಮನಸ್ಸನ್ನು ತುಂಬಿತು. ನಾದ ಮಾಧುರ್ಯಕ್ಕೆ ಮನಸೋತ ಜನರು ಮನೆಯ ಒಳಗೆ ಬಂದು ಕುಳಿತುಕೊಂಡರು. ಹೊಲಕ್ಕೆ ಹೋಗಿದ್ದ ಬಾಲಕನ ಮಾವ ಮನೆಯ ಒಳಗೆ ಹೊರಗೆ ಒಳಗೆ ಜನರ ಗುಂಪು ಕಂಡು ಆಶ್ಚರ್ಯಚಕಿತರಾದರು. ಇಲ್ಲಿ ಪುಟ್ಟರಾಜರಿಗೆ ಸಂಗೀತದಲ್ಲಿ ಎಷ್ಟು ಆಸಕ್ತಿ ಇತ್ತು ಅನ್ನೋದನ್ನ ತಿಳ್ಕೋಬಹುದು. ಒಮ್ಮೆ ಮನೆಯಲ್ಲಿ ಯಾರೂ ಇಲ್ಲದಂತಹ ಸಮಯದಲ್ಲಿ ಮಾವನ ಹಾರ್ಮೋನಿಯಂ ಹಿಡಿದು ತಲ್ಲೀನರಾಗಿ ನುಡಿ ನುಡಿಸೋದಕ್ಕೆ ಶುರು ಮಾಡ್ತಾರೆ. ಆಗ ಸಂಗೀತದ ಆ ಒಂದು ಮಾಧುರ್ಯ, ನಾದ ಮಾಧುರ್ಯಕ್ಕೆ ಮನಸೋತಂತಹ ಜನ ಮನೆಯ ಒಳಗೆ ಹೊರಗೆ ಬಂದು ಕೂತ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇದನ್ನ ಈ ಜನರ ಒಂದು ಗುಂಪನ್ನ ನೋಡಿದಂತಹ ಆ ಮಾವ ಚಂದ್ರಶೇಖರಯ್ಯನವರಿಗೆ ಆಶ್ಚರ್ಯ ಆಗತ್ತೆ. ಯಾಕೆ ಜನ ಇಷ್ಟೊಂದು ಇಲ್ಲಿ ಸೇರಿದ್ದಾರೆ ಅಂತ ಹೇಳಿ ಒಳಗೆ ಬರ್ತಾರೆ. ಮನೆಯ ಒಳಗೆ ಹಾರ್ಮೋನಿಯಂ ನುಡಿಸುತ್ತಿರುವವರು ಯೋಗಿಗಳೇ ಇರಬಹುದು ಎಂದು ಭಾವಿಸಿ ಒಳಬಂದರು. ತಲ್ಲೀನನಾಗಿ ಹಾರ್ಮೋನಿಯಂ ನುಡಿಸುತ್ತಿದ್ದ ಪುಟ್ಟ ಬಾಲಕನನ್ನು ಕಂಡು ನಿಬ್ಬೆರಗಾದರು. ಮಾವನ ಪಾದಸಪ್ಪಳದಿಂದ ವಿಚಲಿತನಾದ ಬಾಲಕ ಒಮ್ಮೆಲೆ ಹಾರ್ಮೋನಿಯಂ ನುಡಿಸುವುದನ್ನು ನಿಲ್ಲಿಸಿ, ಮಾವ ತಪ್ಪಾಯಿತು, ಕ್ಷಮಿಸು, ನೀನು ಮುಟ್ಟು ಎಂದರೂ ನಾನು ಇನ್ನೆಂದೂ ನಿನ್ನ ಹಾರ್ಮೋನಿಯನ್ ಹಾರ್ಮೋನಿಯಂ ಮುಟ್ಟುವುದಿಲ್ಲ ಎನ್ನುತ್ತಾ ಮಾವನ ಪಾದಗಳಿಗೆ ತಡವರಿಸಿದನು. ಆಗ ತಾನೇ ಹಾಡಲು ಕಲಿತ ಮರಿಕೋಗಿಲೆಯಂತೆ ಕೆನ್ನೆಯ ಮೇಲೆ ಕಣ್ಣೀರು ಸುರಿಸುತ್ತಿದ್ದ ಬಾಲಕನನ್ನು ಮಾವ ಬಿಗಿಯಾಗಿ ಅಪ್ಪಿಕೊಂಡು ಮುದ್ದುಗರೆಯುತ್ತಾ ಆನಂದ ಬಾಷ್ಪ ಸುರಿಸಿದರು. ಮಗು, ಇಂದಿನಿಂದ ಇದು ನನ್ನ ಹಾರ್ಮೋನಿಯಂ ಅಲ್ಲ, ನಿನ್ನದು, ನಿನ್ನದೇ, ಇದು ನಿನ್ನ ಆಸ್ತಿ ಎಂದು ಎಂದರು. ಹೀಗೆ ಮೈಮರೆತು ಹಾರ್ಮೋನಿಯಂ ನುಡಿಸುತ್ತಿದ್ದ ಆ ಬಾಲಕನೇ ಸಂಗೀತ ಲೋಕದಲ್ಲಿ ಧ್ರುವತಾರೆಯಂತೆ ಸದಾಕಾಲ ಬೆಳಗುತ್ತಿರುವ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳು. ಚಂದ್ರಶೇಖರಯ್ಯನವರೇ ಅವರ ಸೋದರ ಮಾವ.
ಜನರ ಗುಂಪನ್ನು ಕಂಡು ಆಶ್ಚರ್ಯಚಕಿತರಾಗಿ ಒಳಗೆ ಒಳಗೆ ಬಂದಂತಹ ಚಂದ್ರಶೇಖರಯ್ಯನವರು ನೋಡಿದ್ದು ಪುಟ್ಟರಾಜ ಗವಾಯಿಗಳನ್ನ. ಅನುಮತಿ ಇಲ್ಲದೆ ಹಾರ್ಮೋನಿಯಂ ಮುಟ್ಟಿದ್ದಕ್ಕಾಗಿ ಅವ್ರೇನ್ ಮಾಡ್ತಾರೆ, ಆ ತನ್ನ ತನ್ನಿಂದ ತಪ್ಪಾಯ್ತು ಮಾವ ಅಂತ ಹೇಳಿ ಇನ್ಯಾವತ್ತೂ ಈ ಹಾರ್ಮೋನಿಯಂ ಅನ್ನ ಮುಟ್ಟಲ್ಲ ಅಂತ ಹೇಳಿ ಅವರ ಆ ಕಣ್ಣಿನಿಂದ ನೀರನ್ನ ಸುರಿಸ್ತಾರೆ. ಆಗ ಆ ಒಂದು ಹಾರ್ಮೋನಿಯಂ ಮುಟ್ಟಿದ್ದಕ್ಕಾಗಿ ಕ್ಷಮಿಸಿ ಅಂತ ಕೇಳಿದಕ್ಕೆ ಪುಟ್ಟರಾಜರನ್ನ ಅಪ್ಪಿಕೊಂಡಂತಹ ಸೋದರ ಮಾವ ಚಂದ್ರಶೇಖರಯ್ಯನವರು, ಮಗು ಇಂದಿನಿಂದ ಇದು ನನ್ನ ಹಾರ್ಮೋನಿಯಂ ಅಲ್ಲ, ಇದು ನಿನ್ನದೇ ಅಂತ ಹೇಳಿ, ಇದು ನಿನ್ನ ಆಸ್ತಿ ಅಂತ ಹೇಳಿ ಹಾರ್ಮೋನಿಯಂ ಅನ್ನ ಅವರ ಕೈಗೆ ಕೊಡ್ತಾರೆ. ಪಂಚಾಕ್ಷರ ಗವಾಯಿಗಳಲ್ಲಿ ಶಿಷ್ಯತ್ವ. ಆ ಇಲ್ಲಿ ಪುಟ್ಟರಾಜ ಗವಾಯಿಗಳು ಯಾರ ಶಿಷ್ಯರಾಗ್ತಾರೆ ಹಾಗೂ ಏನೇನನ್ನ ಕಲಿತಾರೆ ಅನ್ನೋದನ್ನ ಇಲ್ಲಿ ನೋಡಬಹುದು, ಈ ಭಾಗದಲ್ಲಿ ನೋಡಬಹುದು. ಸಂಗೀತ ಲೋಕದ ಜಗದ್ಗುರು ಪಂಡಿತ ಪುಟ್ಟ ಪಂಚಾಕ್ಷರಿ ಗವಾಯಿಗಳ ಸಂಗೀತ ಸಂಚಾರಿ ಸಂಗೀತ ಶಾಲೆ ಒಮ್ಮೆ ಗವಿಮಠದಲ್ಲಿ ಕ್ಯಾಂಪ್ ಮಾಡಿತ್ತು. ಅಲ್ಲಿಗೆ ಸೋದರ ಮಾವನೊಂದಿಗೆ ಪುಟ್ಟಯ್ಯನು ಬಂದು ಗುರುಗಳಾದ ಪಂಚಾಕ್ಷರ ಗವಾಯಿಗಳ ಶಿಷ್ಯತ್ವ ಸ್ವೀಕರಿಸಿ ಪ್ರೀತಿಯ ಶಿಷ್ಯರಲ್ಲಿ ಈತನು ಒಬ್ಬನಾದನು. ಪುಟ್ಟಯ್ಯನು ತಾನೊಬ್ಬ ಅಂಧ ಬಾಲಕ, ನನ್ನಿಂದೇನಾಗಲು ಸಾಧ್ಯ, ಜಗತ್ತನ್ನು ನೋಡದ ನನಗೆ ಜಗತ್ತಿಗೆ ಏನು ಕೊಡಲು ಸಾಧ್ಯ, ಇದ ಇದ್ದಷ್ಟು ದಿನ ಗುರು ಸೇವೆ ಮಾಡುತ್ತಾ ಊಟ ಸಿಕ್ಕಲ್ಲಿ ಹೊಟ್ಟೆ ಹೊರೆದು ನೆಲ ಸಿಕ್ಕಲ್ಲಿ ಶಯನಗೈದು ಈ ಬದುಕನ್ನು ಮುಗಿಸಿದರಾಯಿತು ಎಂಬ ವಿಷಣ್ಣ ಭಾವದಲ್ಲಿ ಇರುತ್ತಿರಲಿಲ್ಲ. ಪಂಚಾಕ್ಷರಿ ಗವಾಯಿಗಳು ಇವರನ್ನ ನಾವು ಸಂಗೀತ ಲೋಕದ ಜಗದ್ಗುರು ಅಂತಾನೆ ಕರಿತೀವಿ. ಹಾಗೆ ಅವರು ಸಂಚಾರಿ ಸಂಗೀತ ಶಾಲೆಯನ್ನ ಗವಿ ನಡೆಸ್ತಾ ಇರ್ತಾರೆ. ಒಮ್ಮೆ ಈ ಗವಿ ಮಠದಲ್ಲಿ ಕ್ಯಾಂಪ್ ಮಾಡಿತ್ತು. ಈ ಒಂದು ಗವಿ ಮಠದಲ್ಲಿ ಒಮ್ಮೆ ಕ್ಯಾಂಪ್ ಅಂತ ಬಂದಿರ್ತಾರೆ. ಆಗ ಅವರ ಸೋದರ ಮಾವನೊಂದಿಗೆ ಪುಟ್ಟಯ್ಯ ಹೋಗಿರ್ತಾರೆ. ಗುರುಗಳಾದಂತ ಪಂಚಾಕ್ಷರಿ ಗವಾಯಿಗಳಲ್ಲಿ ಆಗ ಶಿಷ್ಯತ್ವವನ್ನ ಸ್ವೀಕರಿಸಿ, ಅಂದ್ರೆ ಆಗ ಆ ಒಂದು ಶಾಲೆಗೆ ಸೇರ್ಕೊಳ್ತಾರೆ. ಜೊತೆಗೆ ಪ್ರೀತಿಯ ಶಿಷ್ಯರಲ್ಲಿ ಪುಟ್ಟರಾಜ ಗವಾಯಿಗಳು ಕೂಡ ಒಬ್ಬರಾಗ್ತಾರೆ. ಪುಟ್ಟಯ್ಯ ಆಗ ಅವರಿಗಿದ್ದಂತಹ ಒಂದು ಮನಸ್ಸಿನ ಸ್ಥಿತಿ ಹೇಗಿತ್ತು, ಅವರ ಮೈಂಡ್ ಸೆಟ್ ಹೇಗಿತ್ತು ಅಂತ ಹೇಳಿದ್ರೆ, ನಾನೊಬ್ಬ ಅಂಧ ಬಾಲಕ. ಈಗ ಸಾಮಾನ್ಯವಾಗಿ ಎಲ್ರು ಕುರುಡ ಅಥವಾ ಫಿಸಿಕಲಿ ಏನು ಡಿಸೇಬಿಲಿಟಿ ಇರುತ್ತೆ, ಅವರು ಅಯ್ಯೋ ನನಗೆ ಕೈ ಇಲ್ಲ, ನನ್ಗೆ ಕಾಲಿಲ್ಲ, ನಾನೇನ್ ಮಾಡೋದಕ್ ಸಾಧ್ಯ, ಅಥವಾ ನನಗ್ ಕಣ್ಣಿಲ್ಲ, ನನಗ್ ಮಾತ್ ಬರಲ್ಲ, ಏನ್ ಮಾಡಕ್ ಸಾಧ್ಯ ಅಂತ ಹೇಳದ್ ಹೇಳದೆ ಆ ಹೇಳ್ಕೊಳ್ತಾರೆ. ಆದ್ರೆ ಪುಟ್ಟರಾಜ ಗವಾಯಿಗಳು ಆ ರೀತಿ ಯೋಚನೆ ಮಾಡ್ಲಿಲ್ಲ. ಅವರು ನಾನು ನನ್ನಿಂದ ಜಗತ್ತಿಗೆ ಏನ್ ಕೊಡೋದಕ್ ಸಾಧ್ಯ, ಅಥವಾ ನನ್ನಿಂದ ಏನಾಗತ್ತೆ, ಎಲ್ಲಿ ಸಿಗುತ್ತೆ ಅಲ್ಲಿ ಊಟ ಮಾಡ್ತೀನಿ, ಜಾಗ ಸಿಕ್ಕಲ್ಲಿ ಮಲಗ್ತೀನಿ, ಶಯನಗೈದು ಅಂತ ಹೇಳಿದ್ರೆ ಆ ಮಲಗೋದು, ಆ ನನ್ನ ಬದುಕನ್ನ ಮುಗಿಸಿದ್ರಾಯ್ತು, ಅಯ್ಯೋ ನನ್ನ ಬದುಕನ್ನ ಹೇಗೋ I will lead life ಅನ್ನೋ ಒಂದು ಮನಸ್ಥಿತಿ, ಮೈಂಡ್ ಸೆಟ್ ಅವರಲ್ಲಿ ಇರ್ಲಿಲ್ಲ. ಬದಲಿಗೆ ನಾನೇನಾದರೂ ಒಂದು ಆ ಸಾಧನೆಯನ್ನ ಮಾಡಬೇಕು, ಸಮಾಜ ತಿರುಗಿ ನೋಡುವಂತೆ ಮಾಡಬೇಕು ಅನ್ನೋ ಒಂದು ಛಲ ಅಥವಾ ಆ ಒಂದು ಮನಸ್ಸಿನ ಭಾವ ಅವರಲ್ಲಿ ಇತ್ತು.
ಪಂಚಾಕ್ಷರಿ ಗುರುಗಳನ್ನು ಅನುಸರಿಸಬೇಕು. ಅವರ ನುಡಿಯೇ ನನಗೆ ಮಂತ್ರ, ಅವರ ನಡೆಯೇ ನನಗೆ ಆಚಾರವಾಗಬೇಕು ಎಂದು ನಿರ್ಧರಿಸಿದ ಎಂಟು ವರ್ಷದ ಪುಟ್ ಬಾಲಕ ಪುಟ್ಟಯ್ಯ ತನ್ನ ಎಲ್ಲ ಸಹಪಾಠಿಗಳಿಗಿಂತ ಬಲು ಬೇಗ ಗುರುಗಳು ಹೇಳಿದ್ದನ್ನು ಗ್ರಹಿಸಿ ಕಲಿತುಕೊಂಡರು. ಗುರು ಶಿಷ್ಯರಿರುವರು ಅಂದರು. ಅವರ ಬಾಹ್ಯ ಕಣ್ಣುಗಳಿದ್ದರೂ ಅಂತರಂಗದ ಕಣ್ಣು ಅರಳಿತ್ತು. ಪಂಚಾಕ್ಷರಿ ಗುರುಗಳನ್ನು ಅನುಸರಿಸಬೇಕು. ಇಲ್ಲಿ ನಾನು ನನ್ನ ಗುರುಗಳಾದಂತಹ ಪಂಚಾಕ್ಷರಿ ಗುರುಗಳನ್ನ ನಾನು ಫಾಲೋ ಮಾಡಬೇಕು, ಅವರಂತೆಯೇ ನಾನು ನಡಿಬೇಕು. ಆ ನುಡಿಯೇ ಅವರ ನುಡಿಯೇ, ಅವ್ರು ಏನ್ ಹೇಳ್ತಾರೆ, ಅವ್ರು ಹೇಳಿದ ಮಾತೇ ನನಗೆ ವೇದವಾಕ್ಯ, ಅವ್ರು ಹೇಳ್ದಂತೆ ನಾನು ನಡ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾರೆ ಆ ಎಂಟು ವರ್ಷದ ಬಾಲಕ. ಆಗ ಅವರಿಗೆ ವಯಸ್ಸು ಬರೀ ಎಂಟು ವರ್ಷ ಮಾತ್ರ. ತನ್ನ ಎಲ್ಲ ಸಹಪಾಠಿಗಳಿಗಿಂತ, ತನ್ನ ಎಲ್ಲ ಆ ಸಹಪಾಠಿಗಳು ಅಂತ ಹೇಳಿದ್ರೆ ವಿದ್ಯಾರ್ಥಿ, ತನ್ನ ಜೊತೆಯ ಸಂಗಡಿ ಸಂಘ ಸಂಘ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗಿಂತ ಇವರು ತುಂಬಾ ಬಲು ಬೇಗ ಎಲ್ಲವನ್ನ ಗ್ರಹಿಸ್ತಾ ಇದ್ರು, ಆಲಿಸ್ತಾ ಇದ್ರು, ಕಲ್ ಕಲಿತಾ ಇದ್ರು. ಎಲ್ಲರಿಗಿಂತ ಓದಿನಲ್ಲಿ ಮುಂದೆ ಮುಂದೆ ಇದ್ದರು. ಗುರು ಶಿಷ್ಯರಿರುವರು ಅಂದರು. ಇಲ್ಲಿ ಆ ಗುರುಗಳಾದಂತಹ ಪಂಚಾಕ್ಷರಿ ಗವಾಯಿಗಳು ಕೂಡ ಕುರುಡರಾಗಿದ್ದರು, ಹಾಗೆ ಪುಟ್ಟರಾಜ ಗವಾಯಿಗಳು ಕೂಡ ಕುರುಡರಾಗಿದ್ದರು. ಇಲ್ಲಿ ಆ ಬಾಹ್ಯವಾಗಿ ಅಂದ್ರೆ ಔಟ್ಲುಕ್ ಅಲ್ಲಿ ಅವರು ಕುರುಡರಾಗಿದ್ದರೂ ಕೂಡ ಬಾಹ್ಯ ಕಣ್ಣು ಅರಳಿಸಿದ್ದ ಅಂತರಂಗದ ಕಣ್ಣು ಅರಳಿತ್ತು. ಅವರ ಕಣ್ಣು ಹೊರಗಡೆ ಹೊರಗಡೆಯಿಂದ ನೋಡಿದಾಗ ಕುರುಡರಾಗಿದ್ರು ಕೂಡ ಅಂತರಂಗದ ಕಣ್ಣು ಅವರಿಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅವರು ಒಳಗಣ್ಣಿಂದಲೇ ಎಲ್ಲರನ್ನ ನೋಡ್ತಾ ಇದ್ರು, ಎಲ್ಲವನ್ನ ಆಲಿಸ್ತಾ ಇದ್ರು, ಅರ್ಥ ಮಾಡ್ಕೊಳ್ತಾ ಇದ್ರು, ತಮ್ಮ ಜ್ಞಾನ ಸಂಪತ್ತನ್ನ ಹೆಚ್ಚಿಸ್ಕೊಳ್ತಾ ಇದ್ರು. ಶ್ರೇಷ್ಠ ಗುರು ಮಾತ್ರ ಶಿಷ್ಯರ ಮನಸ್ಸನ್ನು ಓದಬಲ್ಲನು. ಅವರ ಅಭಿಲಾಷೆಗೆ ತಕ್ಕಂತ ಜ್ಞಾನ ಕೊಡುವ ಶಕ್ತಿ ಶ್ರೇಷ್ಠ ಗುರುವಿಗೆ ಮಾತ್ರ ಸಿದ್ಧಿಸಿರುತ್ತದೆ. ಪಂಚಾಕ್ಷರ ಗವಾಯಿಗಳು ಇಂಥ ಶ್ರೇಷ್ಠ ಗುರುಗಳ ಗುರುವಾಗಿದ್ದರು. ಇಲ್ಲಿ ಶ್ರೇಷ್ಠ ಗುರು, ಒಬ್ಬ ಒಳ್ಳೆಯ ಗುರು ಮಾತ್ರ ವಿದ್ಯಾರ್ಥಿಯ ಮನಸ್ಸನ್ನ ಓದೋದಕ್ಕೆ ಸಾಧ್ಯ. ಹಾಗೆ ಆ ಮ ವಿದ್ಯಾರ್ಥಿಗಳ ಅಭಿಲಾಷೆಗೆ, ಅವರ ಆಸೆಗೆ ತಕ್ಕಂತೆ ಜ್ಞಾನ ಕೊಡುವ, ಅವರು ಯಾವ ಜ್ಞಾನವನ್ನ ಪಡ್ಕೊಳ್ಬೇಕು, ಅವ್ರಿಗೆ ಏನ್ ಬೇಕಾಗಿದೆ ಅಂತ ತಿಳಿದುಕೊಂಡು ಕೊಡುವ ಒಂದು ಜ್ಞಾನ ಇದೆಯಲ್ಲ, ಅದು ಒಬ್ಬ ಶ್ರೇಷ್ಠ ಗುರುವಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಇದು ಪಂಚಾಕ್ಷರಿ ಗವಾಯಿಗಳಿಗೆ ಮಾತ್ರ ಸಾಧ್ಯವಿತ್ತು ಅಂತ ಹೇಳಿ ನಮ್ಮ ಗುರು ಶ್ರೇಷ್ಠರಾದಂತಹ ಪಂಚಾಕ್ಷರಿ ಗವಾಯಿಗಳ ಬಗ್ಗೆ ಹೇಳ್ತಾರೆ. ಹಾಗೆ ಪುಟ್ಟಯ್ಯನ ಸಂಗೀತ ಜ್ಞಾನದೊಂದಿಗೆ ಸಾಹಿತ್ಯ ಜ್ಞಾನವೂ ಬೆರೆತರೆ ಗಂಗೆ ಯಮುನೆಯರು ಒಂದಾದಂತೆ ಎಂದು ನಿರ್ಧರಿಸಿ ಪುಟ್ಟಯ್ಯನು ವಿವಿಧ ಶಾಸ್ತ್ರ ಗ್ರಂಥಗಳನ್ನು ಕಲಿಯಲು ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟರು. ಅವರ ಪ್ರ ಅದರ ಪ್ರತಿಫಲವಾಗಿ ಪುಟ್ಟಯ್ಯ ಪಾಣಿನಿಯ ಅಷ್ಟಾಧ್ಯಾಯಿ, ಶಿವವರ್ಮನ ಕಾತಂತ್ರ, ಕೇಶಿರಾಜನ ಶಬ್ದಮಣಿ ದರ್ಪಣ, ನಿಜಗುಣ ಶಿವಯೋಗಿಯ ಕೈವಲ್ಯ ಪದ್ಧತಿ ಜೊತೆಗೆ ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ, ಶಬ್ದಾನುಶಾಸ್ತ್ರ, ಛಂದಸ್ಶಾಸ್ತ್ರ ಹಾಗೂ ಕನ್ನಡ ವ್ಯಾಕರಣವನ್ನು ಶಾಸ್ತ್ರಬದ್ಧವಾಗಿ ಕಲಿತರು. ಕೇವಲ ಕಲಿಯಲಿಲ್ಲ, ಅವುಗಳಲ್ಲಿ ನಿಷ್ಣಾತರಾದರು.
ಇಲ್ಲಿ ಪುಟ್ಟರಾಜ ಗವಾಯಿಗಳ ಸಂಗೀತ ಜ್ಞಾನ, ಅವರಿಗೆ ಬರೀ ಸಂಗೀತದಲ್ಲಿ ಮಾತ್ರ ಜ್ಞಾನ ಇರ್ಲಿಲ್ಲ, ಬರೀ ಅದೊಂದೇ ಸಾಕು ಅಂತ ಅವರು ಸುಮ್ಮನೆ ಕೂರ್ಲಿಲ್ಲ. ಜೊತೆಗೆ ಸಾಹಿತ್ಯ ಅಂದ್ರೆ ಲಿಟ್ರೇಚರ್ ಬರೆಯೋದ್ರ ಮೂಲಕ ಅದರ ಜ್ಞಾನವನ್ನ ಸಂಪಾದನೆ ಮಾಡಬೇಕು. ಅಂದ್ರೆ ಗಂಗೆ ಸಂಗೀತ ಗಂಗೆ ಆದ್ರೆ ಯಮುನೆ ಜ್ಞಾನ ಅಂತ ಹೇಳಿ ಒಂದಾದರಂತೆ, ಅಂದ್ರೆ ಅವೆರಡೂ ಗಂಗೆ ಮತ್ತೆ ಯಮುನೆ ಹೇಗೆ ಒಂದಾದ್ರೆ ಚೆನ್ನಾಗ್ ಕಾಣುತ್ತೋ ಹಾಗೆ ಸಂಗೀತ ಮತ್ತೆ ಜ್ಞಾನ ಎರಡನ್ನೂ ಸೇರಿಸುವ ಒಂದು ಕೆಲಸವನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಅವರು ಅನೇಕ ಶಾಸ್ತ್ರ ಗ್ರಂಥಗಳನ್ನ ಕಲಿತಾರೆ. ಅದರಲ್ಲಿ ಆ ಪುಟ್ಟಯ್ಯ ಪಾಣಿನಿಯ ಅಷ್ಟಾಧ್ಯಾಯಿ, ಪಾಣಿನಿ ಬರೆದಂತಹ ಪುಸ್ತಕ ಅಷ್ಟಾಧ್ಯಾಯಿಯನ್ನ ಓದಿ ಅರ್ಥ ಮಾಡ್ಕೊಂಡು ಅದರಲ್ಲಿ ನಿಷ್ಣಾತರಾದರು ಅಂತ ಹೇಳಿದ್ರೆ, ಅದರಲ್ಲಿ ಆ ಅರಿತಂತಹ ಅಂದ್ರೆ ಪೂರ್ತಿಯಾಗಿ ಅದನ್ನ ಓದ್ಕೊಂಡಂತವ್ರು, ಅರ್ಥ ಮಾಡ್ಕೊಂಡಂತವ್ರು. ಜೊತೆಗೆ ಆ ಶಿವ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ, ಆ ಹಾಗೆ ಶಿವವರ್ಮನ ಕಾತಂತ್ರ, ಕೇಶಿರಾಜನ ಶಬ್ದಮಣಿ ದರ್ಪಣಗಳನ್ನು ಕೂಡ ಚೆನ್ನಾಗಿ ಅಧ್ಯಯನ ಮಾಡಿ ಅವುಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಹಾಗೆ ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ, ಶಬ್ದಾನುಶಾಸ್ತ್ರ, ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ ಶಾಸ್ತ್ರ ಇವುಗಳನ್ನೆಲ್ಲ ಕೂಡ ಅವರು ಓದಿ ಅಧ್ಯಯನ ಮಾಡ್ಕೊಂಡಿರ್ತಾರೆ. ಹಾಗೆ ಛಂದಶಾಸ್ತ್ರ ಹಾಗೂ ಕನ್ನಡ ವ್ಯಾಕರಣ ಎಲ್ಲವನ್ನೂ ಕೂಡ ಶಾಸ್ತ್ರಬದ್ಧವಾಗಿ, ಹೀಗೆ ಅವರು ಶಾಸ್ತ್ರಬದ್ಧವಾಗಿ ಕ್ರಮಾನುಬದ್ಧವಾಗಿ ಕಲಿತಾರೆ. ಹಾಗೆ ಕೇವಲ ಕಲಿಯಲಿಲ್ಲ, ಅವುಗಳಲ್ಲಿ ನಿಷ್ಣಾತರಾದರು, ಅದರಲ್ಲಿ ಪ್ರಖ್ಯಾತರಾದರು. ಅವುಗಳನ್ನ ಓದಿ ಅರ್ಥ ಮಾಡಿಕೊಂಡು ಬೇರೆಯವರಿಗೆ ಹೇಳಿಕೊಡುವಷ್ಟು ಆ ಪ್ರಸಿದ್ಧಿಯನ್ನ ಅವರು ಪಡೀತಾರೆ. ಕಣ್ಣು ಕಾಣದ ಪುಟ್ಟರಾಜರು ಸದಾಕಾಲ ಬೇರೆಯವರ ಸಹಾಯ ಪಡೆದೇ ಓದಿ ಓದಿಸುವ ಹಾಗೂ ಬರೆಸುವ ಕೆಲಸ ಮಾಡಬೇಕಾಗಿತ್ತು. ಇದರಿಂದ ಮುಕ್ತರಾಗಲು ಪುಟ್ಟರಾಜರು ಬ್ರೈಲ್ ಲಿಪಿ ಕಲಿತು ಅದರಲ್ಲಿ ಪಾರಂಗತರಾದರು. ಇಲ್ಲಿ ಅಂಧರಿಗೆಂದೇ ಆ ಕಂಡುಹಿಡಿಯಲ್ಪಟ್ಟ ಬ್ರೈಲ್ ಲಿಪಿ, ಈ ಬ್ರೈಲ್ ಲಿಪಿಯನ್ನು ಕೂಡ ಪುಟ್ಟರಾಜರು ಕಲಿತಾರೆ. ಮೊದಲಿಗೆ ಬೇರೆಯವರ ಸಹಾಯದಿಂದ ಓದುವ ಒಂದು ಬರೆಯುವ ಕೆಲಸವನ್ನ ಮಾಡ್ತಾ ಇದ್ರು. ಬ್ರೈಲ್ ಲಿಪಿಯನ್ನ ಕಲಿತು ಅವರು ಸ್ವತಃ ತಾವೇ ಓದ್ತಾ ಇದ್ರು, ಬರಿತಾ ಇದ್ರು ಕೂಡ. ಸಮಾಜಕ್ಕೆ ಮುಡುಪಾದ ಜೀವ. ಪಂಚಾಕ್ಷರಿ ಗವಾಯಿಗಳ ಸಂಚಾರಿ ಪಾಠಶಾಲೆಯು ಹೊಳೆ ಆಲೂರಿನಲ್ಲಿ ಕ್ಯಾಂಪ್ ಅಥವಾ ಬಿಡಾರ ಹಾಕಿತ್ತು. ಸನ್ ಆ ಒಂದು ಹಾಕಿದ್ದ ಸಂದರ್ಭದಲ್ಲಿ ತಾಯಿಯಾದ ಸಿದ್ದಮ್ಮನವರು ಬೆಳೆದು ದೊಡ್ಡವನಾದ ಪುಟ್ಟಯ್ಯನನ್ನು ಕಾಣಲು ಬಂದರು. ಸಂಗೀತದ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾದ ಮುದ್ದು ಮಗನನ್ನು ನೋಡಿದ ತಾಯಿಗೆ ಅಂತಃಕರಣ ತುಂಬಿ ಬಂತು. ಆ ಪಂಚಾಕ್ಷರಿ ಗವಾಯಿಗಳ ಪಾದಕ್ಕೆರಗಿ ಸೆರಗೊಡ್ಡಿ ಮಗನನ್ನು ಮನೆಗೆ ಕಳುಹಿಸಿಕೊಡುವಂತೆ ಬೇಡಿಕೊಂಡರು. ಗವಾಯಿಗಳು ಅವನು ಬಂದರೆ ಕರೆದುಕೊಂಡು ಹೋಗು ತಾಯಿ ಎಂದು ವಾತ್ಸಲ್ಯಪೂರ್ಣವಾಗಿ ಹೇಳಿದರು. ಪಂಚಾಕ್ಷರಿ ಗವಾಯಿಗಳ ಸಂಚಾರಿ ಶಾಲೆಯು ಹೊಳೆ ಆಲೂರಿನಲ್ಲಿ ಒಂದು ಬಿಡಾರ ಹೂಡಿತ್ತು. ಅಲ್ಲಿ ಆ ತಾಯಿ ಸಿದ್ದಮ್ಮ ಕೂಡ ಬರ್ತಾರೆ. ಅಲ್ಲಿ ಬಂದು ಮಗನನ್ನ ನೋಡ್ತಾರೆ. ಮಗ ಬೆಳೆದು ದೊಡ್ಡವನಾಗಿರ್ತಾನೆ. ಅವನನ್ನ ನೋಡಿದಂತಹ ಆ, ಸಿದ್ದಮ್ಮ ಗುರುಗಳ ಪಾದಕ್ಕೆರಗಿ, ಅಂದ್ರೆ ಪಂಚಾಕ್ಷರಿ ಗವಾಯಿಗಳ ಪಾದಕ್ಕೆ ಬಿದ್ದು ಸೆರಗೊಡ್ಡಿ, ಆ ಗುರುಗಳೇ, ನನ್ನ ಮಗ ಬೆಳೆದು ದೊಡ್ಡವನಾಗಿದ್ದಾನೆ, ಈಗ ಅವನನ್ನ ಮನೆಗೆ ಕಳಿಸ್ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾರೆ. ಆಗ ಪುಟ್ಟರಾಜ ಪುಟ್ಟರಾಜ ಗವಾಯಿಗಳನ್ನ ಅವಳು ಅವರು ಬಂದ್ರೆ ಕರೆದುಕೊಂಡು ಹೋಗಿ ತಾಯಿ ಅಂತ ಹೇಳಿ ಅವರ ಗುರುಗಳಾದಂತಹ ಪಂಚಾಕ್ಷರಿ ಗವಾಯಿಗಳು ಹೇಳ್ತಾರೆ. ಸಿದ್ದಮ್ಮನವರು ಪುಟ್ಟಯ್ಯನೆಡೆ ಬಂದು ಮನೆಗೆ ಬರುವಂತೆ ಕೇಳಿಕೊಂಡರು. ಆದರೆ ಪುಟ್ಟಯ್ಯನ ಮನಸ್ಸು ದೃಢವಾಗಿತ್ತು. ತಾಯಿಗೆ ಮೃದುವಾದ ಮಾತುಗಳಿಂದಲೇ ತನ್ನಿಚ್ಛೆಯನ್ನು ಮನವರಿಕೆ ಮಾಡಿಕೊಟ್ಟರು. ನನಗೆ ನನ್ನ ಸರ್ವಸ್ವವೂ ಗುರುಗಳು. ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ. ಸಮಾಜದ ಋಣವನ್ನು ತೀರಿಸದೆ ಅದು ಹೇಗೆ ನಿನ್ನ ಜೊತೆ ಬರಲಿ ತಾಯಿ, ನೀನೇ ಹೇಳು. ಭವದಲ್ಲಿಯ ಎಲ್ಲ ಬಂಧನಗಳನ್ನು ತೊಡೆದು ಹಾಕಿರುವೆ. ಗುರು ಪಂಚಾಕ್ಷರರೇ ನನ್ನ ಸರ್ವಸ್ವ, ಅವರ ಆಜ್ಞಾಧಾರಕ ನಾನು. ನನ್ನ ಮಗನೆಂಬ ಭಾವವನ್ನು ತೊಡೆದು ಹಾಕಿ ನನ್ನನ್ನು ಸಮಾಜಕ್ಕರ್ಪಿಸು ತಾಯಿ ಎಂದು ಆ ತಾಯಿ ಸಿದ್ದಮ್ಮನವರ ಪಾದಕ್ಕೆರಗಿ ಆರ್ತರಾದರು. ಸಿದ್ದಮ್ಮನವರು ಸಾಮಾನ್ಯರಂತೆ ವರ್ತಿಸದೆ ಮಹಾತಾಯಿಯಂತೆ ಮಗನಿಗೆ ಆಶೀರ್ವದಿಸಿದರು. ನಿನ್ನಿಂದ ಶ್ರೇಷ್ಠ ಪುತ್ರರತ್ನವೊಂದನ್ನು ಹೆತ್ತ ಭಾಗ್ಯ ನನ್ನದಾಗಲಿ. ಹೆಂಡತಿ ಮಕ್ಕಳು ಸಂಸಾರವೆಂಬ ಬಂಧನದಲ್ಲಿ ಬಂದಿಯಾಗುವುದು ನಿನಗಿಷ್ಟವಿಲ್ಲದಿದ್ದರೆ ನನ್ನ ಜೊತೆ ಬರುವುದು ಬೇಡ ಮಗನೇ. ಗುರು ಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನೀನು ನಡೆದು ಅಮರನಾಗು ಕಂದ ಎಂದು ಮಗನನ್ನು ಅಂತಃಕರಣ ತುಂಬಿ ಹರಸಿ ಭಾರವಾದ ಹೃದಯದಿಂದ ದೇವರ ಹೊಸಪೇಟೆಗೆ ಮರಳಿದರು. ಪುಟ್ಟರಾಜರು ಲೌಕಿಕ ಬಂಧನಗಳ ಹೊಸ್ತಿಲನ್ನು ದಾಟಿ ಅನಿಕೇತನರಾದರು. ಸಂಚಾರಿ ಪಾಠಶಾಲೆ ಅಂದ್ರೆ ಅವರು ಇದ್ದಂತಹ ಒಂದು ಆ ಶಾಲೆ, ಪಾಠಶಾಲೆ ಆಲೂರಿನಲ್ಲಿ, ಹೊಳೆ ಆಲೂರಿನಲ್ಲಿ ಕ್ಯಾಂಪ್ ಅಂತ ಬಂದಿರತ್ತೆ. ಆ ಒಂದು ಟೈಮಲ್ಲಿ, ಆ ಒಂದು ಸಂದರ್ಭದಲ್ಲಿ ತಾಯಿಯಾದಂತಹ ಸಿದ್ದಮ್ಮ ಮಗನನ್ನ ನೋಡೋದಿಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಮಗನನ್ನ ಕಂಡು ಪಂಚಾಕ್ಷರಿ ಗವಾಯಿಗಳ ಬಳಿ ಬಂದು ಆ ಮನೆಗೆ ಕಳುಹಿಸ್ಕೊಡಿ, ನನ್ನ ಮಗನನ್ನ ಮನೆಗೆ ಕಳುಹಿಸ್ಕೊಡಿ ಅಂತ ಹೇಳಿ ಬೇಡ್ಕೊಳ್ತಾರೆ. ಆಗ ಗವಾಯಿಗಳು ಅವನು ಬಂದರೆ ಕರೆ ಕರೆದುಕೊಂಡು ಹೋಗು ತಾಯಿ ಅಂತ ಹೇಳೋದ್ರ ಮೂಲಕ ಸಿದ್ದಮ್ಮನಿಗೆ ಆ ಹೇಳ್ತಾರೆ. ಸಿದ್ದಮ್ಮ ಆಗ ಪುಟ್ಟಯ್ಯನ ಬಳಿ ಬಂದು ತನ್ನ ಮನೆಗೆ, ಅಂದ್ರೆ ಅವನ ಬಳಿಗೆ ಬಂದು ಮನೆಗೆ ಬರುವಂತೆ ಹೇಳ್ತಾರೆ. ಆಗ ಪುಟ್ಟ ಏನ್ ಹೇಳ್ತಾರೆ? ಆಗ ಪುಟ್ಟಯ್ಯನವರು, ನನಗೆ ನನ್ನ ಸರ್ವಸ್ವವೂ ಗುರುಗಳು. ಆ ಈ ಒಂದು ಮಾತುಗಳನ್ನ ಆ ಯಾಕೆ ಹೇಳ್ತಾರೆ? ಯಾಕೆ ಅಂತ ಹೇಳಿದ್ರೆ, ಈಗ ಅವರು ಓದಿ ದೊಡ್ಡವರಾಗಿದ್ದಾರೆ, ಮತ್ತೆ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕು. ಸಮಾಜದ ಹಣದಿಂದ ನಾನು ಓದಿ ದೊಡ್ಡವನಾಗಿದ್ದೀನಿ, ವಿದ್ಯಾ ವಿದ್ಯೆಯನ್ನ ಪಡ್ಕೊಂಡಿದ್ದೀನಿ, ನಾನು ಕೂಡ ಏನಾದರೂ ಸಮಾಜಕ್ಕೆ ಕೊಡಬೇಕು ಅಂತ ಹೇಳಿ ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ, ಸಮಾಜದ ಋಣವನ್ನ ತೀರಿಸ್ಬೇಕು, ನಾನು ಆ ಋಣ ತೀರಿಸದೆ ಹೇಗೆ ನಿನ್ನ ಜೊತೆ ಬರ್ಲಿ, ನೀನೇ ಹೇಳು ಅಂತ ಹೇಳಿ ತಾಯಿಯನ್ನ ಮೃದುವಾಗಿ ಪ್ರಶ್ನೆಯನ್ನ ಕೇಳ್ತಾರೆ.
ಆ ಪುಟ್ಟಯ್ಯನ ಒಂದು ಉತ್ತರವನ್ನು ಕೇಳಿದಂತ ಸಿದ್ ಸಿದ್ದಮ್ಮನವರು ಸಾಮಾನ್ಯರಂತೆ, ಅಂದ್ರೆ ಸಾಮಾನ್ಯವಾಗಿ ಮನುಷ್ಯನ ವರ್ತನೆ, ಆ ಮಗ ಬರ್ಲಿಲ್ಲ ಅಂತ ಹೇಳಿ ಅಳೋದು ಅಥವಾ ದುಃಖ ಪಡೋದನ್ನ ಮಾಡದೆ ಆಕೆ ಮಹಾನ್ ತಾಯಿಯಂತೆ ಆ ವರ್ತಿಸ್ತಾರೆ, ಬಿಹೇವ್ ಮಾಡ್ತಾರೆ. ನಿನ್ನಂತಹ ಶ್ರೇಷ್ಠ ಪುತ್ರ ರತ್ನವೊಂದನ್ನು ಹೆತ್ತ ಭಾಗ್ಯ, ಅಂದ್ರೆ ನಿನ್ನಂತ ಒಳ್ಳೆ ಆ ಪುತ್ರ ಮಗನನ್ನ ಪಡೆದಂತಹ ಎತ್ತಂತಹ ನನ್ ಭಾಗ್ಯ ನನ್ನದಾಗಲಿ. ಹೆಂಡತಿ ಮಕ್ಕಳು ಸಂಸಾರವೆಂಬ ನಿನಗೆ ಸಂಸಾರದ ಆ ಒಂದು ಜಂಜಾಟ ಅಥವಾ ಬಂಧನ ಬೇಡ ಅಂತ ಹೇಳಿದ್ರೆ, ಆ, ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬೇಡ, ನನ್ನ ಜೊತೆ ಬರೋದು ನೀನು ಬೇಡ ಮಗನೇ, ಗುರು ಪಂಚಾಕ್ಷರರು ಇರುವ ಅವರು ಹೇಳ್ಕೊಡುವಂತಹ ಒಂದು ದಾರಿಯಲ್ಲಿ ನೀನು ನಡಿ ಅಂತ ಹೇಳಿ ಅಮರನಾಗು, ಅಂದ್ರೆ ನೀನು ಸದಾಕಾಲ ಚಿರವಾಗಿ ಹೆಸರುವಾಸಿಯಾಗು ಅಂತ ಹೇಳಿ ಅವನನ್ನ ಆಸಿ ಆಶೀರ್ವದಿಸಿ ಆ ಹೋಗ್ತಾರೆ, ಅಲ್ಲಿಂದ ಹೋಗ್ತಾರೆ. ಗಾಂಧಿ ತತ್ವಾನುಯಾಯಿಗಳಾದ ಪಂಚಾಕ್ಷರಿ ಗವಾಯಿಗಳು ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಮುಖ್ಯ ಪ್ರೇರಣೆಗಳಲ್ಲೊಂದಾದ ಖಾದಿ ಬಟ್ಟೆಯನ್ನು ಗವಾಯಿಗಳು ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಮುಖ್ಯ ಪ್ರೇರಣೆ ಪ್ರೇರಣೆಯೊಂದಾದ ಖಾದಿ ಬಟ್ಟೆಯನ್ನು ಧರಿಸಿಕೊಳ್ಳುವುದರ ಮೂಲಕ ಸ್ವದೇಶಿ ಆಂದೋಲನಕ್ಕೆ ಕೈಜೋಡಿಸಿದರು. ಅವರೊಂದಿಗೆ ಪುಟ್ಟರಾಜರು ಖಾದಿ ಬಟ್ಟೆಯನ್ನು ತೊಡುವ ಪ್ರತಿಜ್ಞೆ ಮಾಡಿದರು. ಹಾಲಿನಂತ ಮನಸ್ಸುಳ್ಳ ಪುಟ್ಟರಾಜರು ತಮ್ಮ ಜೀವನದುದ್ದಕ್ಕೂ ಶುಭ್ರವಾದ ಖಾದಿ ಬಟ್ಟೆಯನ್ನು ಧರಿಸಿ ಭಾರತೀಯತ್ವಕ್ಕೆ ಮಾದರಿಯಾದರು. ಶುಭ್ರವಾದ ಬಿಳಿಯ ಉದ್ದನೆಯ ಅಂಗಿ, ಪಂಚೆ, ತಲೆಗೆ ಕೆಂಪು ಪೇಟ, ನೊಸಲಲ್ಲಿ ತ್ರಿಪುಂಡ ಭಸ್ಮ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಪಾದಗಳಿಗೆ ಅರಿವೆ ಅರಿವೆಯ ಪಟ್ಟಿಕೆಯನ್ನು ಜೋಡಿಸಿದ ಕಟ್ಟಿಗೆಯ ಅವುಗೆಗಳು, ಕೈಯಲ್ಲಿ ಉದ್ದನೆಯ ಬೆತ್ತ, ಇವು ಪುಟ್ಟರಾಜರ ಬಾಹ್ಯ ವ್ಯಕ್ತಿತ್ವದ ಗುರುತುಗಳಾಗಿದ್ದವು. ಇಲ್ಲಿ ಗಾಂಧಿ ತತ್ವಾನುಯಾಯಿ ಅಂದ್ರೆ ಗಾಂಧಿಯ ಒಂದು ಫಾಲೋವರ್ ಆಗಿದ್ದಂತಹ ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು ಕೂಡ ಗಾಂಧೀಜಿಯ ಒಂದು ಫಾಲೋವರ್ ಕೂಡ ಆಗಿದ್ರು. ಅವರ ಆ ಅವರಂತೆ ಗ ಖಾದಿ ಬಟ್ಟೆಯನ್ನು ಧರಿಸಿಕೊಳ್ಳುವುದರ ಮೂಲಕ ಇವರು ಕೂಡ ಖಾದಿ ಬಟ್ಟೆಯನ್ನ ಧರಿಸ್ಕೊಳ್ತಾರೆ, ಹಾಕೊಳ್ತಾರೆ. ಆ ಮೂಲಕ ಸ್ವದೇಶಿ ಆಂದೋಲನಕ್ಕೆ ಕೈಯನ್ನ ಜೋಡಿಸ್ತಾರೆ. ಸ್ವದೇಶಿ ಆಂದೋಲನ ಅಂತ ಹೇಳಿದ್ರೆ ಆ ಆ ಒಂದು ಸ್ವದೇಶಿ ಮೂವ್ಮೆಂಟ್ ಅಂತ ನಾವೇನ್ ಕರಿತೀವಿ, ಹಾಗೆ ಅದಕ್ಕೆ ಆ ಇವರು ಕೂಡ ಕೈಯನ್ನ ಜೋಡಿಸುವುದರ ಮೂಲಕ ಅದನ್ನ ಆ ಅನ್ ಅನುಯಾಯಿ ಕೂಡ ಆಗಿರ್ತಾರೆ, ಅದನ್ನ ಫಾಲೋ ಕೂಡ ಮಾಡ್ತಾರೆ. ಶುಭ್ರವಾದಂತಹ ಬಿಳಿಯ ಉದ್ದನೆಯ ಅಂಗಿ ಅಂದ್ರೆ ಅವರು ತೊಟ್ಟಂತಹ ಒಂದು ಆ ವೇಷಭೂಷಣಗಳನ್ನ ಇಲ್ಲಿ ಹೇಳ್ತಾರೆ. ಉದ್ದನೆಯ ಬಿಳಿಯ ಅಂಗಿ, ಹಾಗೆ ಪಂಚೆ, ದೋತ್ರ, ದೋತ್ರ ಅಂತ ಕರಿತೀವಿ ಪಂಚೆ, ತಲೆಗೆ ಕೆಂಪು ಪೇಟ ಪಟಗ ಅಂತೀವಿ, ನೊಸಲಲ್ಲಿ ತ್ರಿಪುಂಡ್ರ ಭಸ್ಮ, ಆ ಒಂದು ನೊಸಲಂದ್ರೆ ಹಣೆಯಲ್ಲಿ ವಿಭೂತಿಯನ್ನ ಕೂಡ ಧರಿಸಿರ್ತಾರೆ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಹಾಗೆ ಪಾದಗಳಿಗೆ ಅರಿವೆಯ ಪಟ್ಟಿಕೆಗಳನ್ನು ಆ ಜೋಡಿಸಿದ ಕಟ್ಟಿಗೆಯ ಅವುಗೆ ಅವುಗೆಗಳು ಅಂತ ಏನು ಚಪ್ಪಲಿಗಳು ಅಂತ ನಾವು ಕರಿತೀವಿ. ಆ ಹಾಗೆ ಕೈಯಲ್ಲಿ ಉದ್ದನೆಯ ಬೆತ್ತ, ಕೈಯಲ್ಲಿ ಒಂದು ದೊಡ್ಡ ಕೋಲು ಬೆತ್ತ, ಇದು ಪುಟ್ಟರಾಜ ಗವಾಯಿಗಳ ವೇಷಭೂಷಣಗಳು ಕೂಡ ಆಗಿದ್ದವು. ಪುಟ್ಟರಾಜರು ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳಲ್ಲಿ ಅಗಾಧ ಪಾಂಡಿತ್ಯ ಗಳಿಸುವುದರೊಂದಿಗೆ ಗಾಯನ, ವಾದನ, ಸಾಹಿತ್ಯ, ಕೀರ್ತನ ಮೊದಲಾದ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆ ಮಾಡಿ ಜ್ಞಾನಯೋಗಿ, ಗಾನಯೋಗಿ ಎಂದು ಪ್ರಸಿದ್ಧರಾದರು. ಕನ್ನಡ, ಸಂಸ್ಕೃತ, ಹಿಂದಿ ಭಾಷೆಗಳಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಅಧಿಕ ಕೃತಿಗಳನ್ನು ರಚಿಸಿ ತ್ರಿಭಾಷಾ ಕವಿಯಾಗಿದ್ದರು. ಇವರ ಸಾಧನೆಗೆ ನಾಡೋಜ, ಬಸವಶ್ರೀ, ಪದ್ಮಭೂಷಣ, ಗೌರವ ಡಾಕ್ಟರೇಟ್ ಮೊದ ಮುಂತಾದ ಗೌರವ ಪ್ರಶಸ್ತಿಗಳು ಸಾಲುಗಟ್ಟಿ ಬಂದವು. ಹೀಗೆ ಸಂಗೀತ ಲೋಕದ ಧ್ರುವ ನಕ್ಷತ್ರರಾಗಿ ಸಾವಿರಾರು ಶಿಷ್ಯರ ಬದುಕಿಗೆ ದಿವ್ಯ ಬೆಳಕಾಗಿ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳು ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಹತ್ತರಲ್ಲಿ ಹತ್ತರಂದು ಅನಂತದಲ್ಲಿ ಅನಂತವಾದರು, ಇತಿಹಾಸದಲ್ಲಿ ಅಮರರಾದರು. ಪುಟ್ಟರಾಜರು ಅನೇಕ ಭಾಷೆಗಳನ್ನ ಕಲಿತಾ ಹೋಗ್ತಾರೆ. ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳಲ್ಲಿ ಅಪಾದ ಅಪಾರವಾದಂತಹ ಒಂದು ಜ್ಞಾನ ಪಾಂಡಿತ್ಯವನ್ನ ಹೊಂದಿರ್ತಾರೆ. ಹಾಗೆ ಪುಟ್ಟರಾಜರು ಗಾಯನ ಅಂದ್ರೆ ಸಿಂಗಿಂಗ್, ಹಾಗೆ ವಾದನ ಅಂದ್ರೆ ಅವರು ಮ್ಯೂಸಿಕ್ ಅನ್ನ, ಇನ್ಸ್ಟ್ರೂಮೆಂಟ್ ಅನ್ನ ಕೂಡ ಕಲ್ತಿರ್ತಾರೆ, ಅದನ್ನ ನುಡ್ಸೋದನ್ನ ಕಲ್ತಿರ್ತಾರೆ. ಸಾಹಿತ್ಯ, ಕೀರ್ತನೆ ಮೊದಲಾದ ಕ್ಷೇತ್ರಗಳಲ್ಲಿ ಅನೇಕ ಸಾಧನೆಯನ್ನ ಕೂಡ ಇವರು ಮಾಡ್ತಾರೆ. ಹಾಗೆ ಜ್ಞಾನಯೋಗಿ ಮತ್ತು ಗಾನಯೋಗಿ ಅಂತ ಎರಡು ಬಿರುದುಗಳನ್ನ ಪಡೆದು ಪ್ರಸಿದ್ಧರಾಗ್ತಾರೆ. ಕನ್ನಡ, ಸಂಸ್ಕೃತ, ಹಿಂದಿ ಭಾಷೆ ಈ ಮೂರು ಭಾಷೆಗಳಲ್ಲಿ ಇವರು ಎಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳನ್ನ ರಚಿಸ್ತಾರೆ. ತ್ರಿಭಾಷಾ ಕವಿ, ಮೂರು ಕನ್ನಡ, ಸಂಸ್ಕೃತ, ಹಿಂದಿ ಮೂರು ಭಾಷೆಯಲ್ಲೂ ಅವರು ಪರಿಣಿತರಾದ್ದರಿಂದ ತ್ರಿಭಾಷಾ ಕವಿ ಅಂತ ಕೂಡ ಕರೀತಾರೆ. ಇವರ ಸಾಧನೆಗೆ ಅನೇಕ ಪ್ರಶಸ್ತಿಗಳು ಇವರನ್ನ ಹುಡ್ಕೊಂಡು ಬರುತ್ತೆ. ಅದರಲ್ಲಿ ನಾಡೋಜ, ಬಸವಶ್ರೀ, ಪದ್ಮಭೂಷಣ, ಗೌರವ ಡಾಕ್ಟರೇಟ್, ಅನೇಕ ಇನ್ನೂ ಮುಂತಾದ ಗೌರವ ಪ್ರಶಸ್ತಿಗಳು ಇವರನ್ನ ಹುಡುಕೊಂಡು ಬರುತ್ತೆ. ಅಲ್ಲದೆ ಸಂಗೀತ ಲೋಕದಲ್ಲಿ ಇವರೊಂದು ಧ್ರುವ ನಕ್ಷತ್ರ, ಒಂದು ಶೈನಿಂಗ್ ಸ್ಟಾರ್ ಆಗಿ ಕೂಡ ಇವರು ಅಲ್ಲಿ ವಿಜೃಂಭಿಸ್ತಾರೆ. ಸಾವಿರಾರು ಅನೇಕ ಶಿಷ್ಯರ ಮತ್ತೆ ಅನಾಥರ, ಕುರುಡ ಮಕ್ಕಳ ಅಥವಾ ಆ ಯಾರಿಗೆ ತಂದೆ ತಾಯಿ ಇರಲ್ಲ ಎಲ್ಲ ಅನಾಥ ಮಕ್ಕಳಿಗೆ ಇವರೊಂದು ಬೆಳಕಾಗಿ ಅವರ ಜೀವನದಲ್ಲಿ ಜ್ಞಾನವನ್ನ ಕೊಡ್ತಾರೆ. ಹಾಗೆ ಸಾವಿರದ ಒಂಬೈನೂರ ಸಾರಿ ಎರಡು ಸಾವಿರದ ಹತ್ತು ಒಂಬತ್ತು ಹದಿನೇಳರಂದು ಅವರು ನಿಧನ ನಿಧನರಾಗ್ತಾರೆ. ಇತಿಹಾಸದಲ್ಲಿ ಅಮರರು ಅಂದ್ರೆ ಅವರು ಮಾಡಿದಂತಹ ಸಾಧನೆ ಚಿರಸ್ಥಾಯಿಯಾಗಿ ಉಳಿದಿದೆ. ಅವರು ಸತ್ರೂ ಕೂಡ ಅವರ ಹೆಸರು ಅಮರವಾಗಿದೆ. ಆದ್ದರಿಂದ ಅವರನ್ನ ಅಮರರು ಅಂತ ಹೇಳಿ ಕರೆಯಬಹುದು. ಮಕ್ಕಳೇ, ಇಲ್ಲಿ ಪುಟ್ಟರಾಜ ಗವಾಯಿಗಳಿಗೆ ಇರುವಂತಹ ಒಂದು ದೋಷ ಅದು ಆ ದೈಹಿಕ ನ್ಯೂನತೆ ಅಂತ ನಮಗೆ ಸ್ವಲ್ಪನೂ ಕೂಡ ಆ, ಗೊತ್ತಾಗೋದಿಲ್ಲ. ಈ ಪಾಠದಲ್ಲಿ ಅಷ್ಟೊಂದು ಒಳ್ಳೆಯ ಸಾಧನೆಯನ್ನ ಮಾಡಿದ್ದಾರೆ. ಹಾಗೆ ಅವರ ಬದುಕು ನಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಸ್ವಾವಲಂಬಿಗಳಾಗಿ ಬದುಕೋದಿಕ್ಕೆ ಇವರು ಒಂದು ರೋಲ್ ಮಾಡೆಲ್ ಅಥವಾ ನಮಗೆ ಆದರ್ಶಪ್ರಾಯರಾಗಿದ್ದಾರೆ.
ಈ ಪಾಠ ಎಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಧನ್ಯವಾದಗಳು. Thank you.